ನಮಸ್ಕಾರ, ನಮಸ್ತೆ ಟು ಮಲ್ಟಿಪರ್ಪಸ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಲೇಖಪ್ರಿಯ. ಇವತ್ತು ಯಾವುದೋ ಒಂದು ಹೆಲ್ತ್ ಇನ್ಫಾರ್ಮೇಶನ್ ಅಲ್ಲ, ಯಾವುದೇ ರೀತಿಯ ನ್ಯೂಸ್ ಅಲ್ಲ, ಅಥವಾ ಯಾವುದೇ ರೀತಿಯ ಒಂದು ರಿಪೋರ್ಟ್ ಕೂಡ ಅಲ್ಲ. ಇವತ್ತು ಒಂದು ರೀತಿಯ ಡಿಫ್ರೆಂಟ್ ಆಗಿರುವಂತಹ ವಿಚಾರವನ್ನ ನಾನು ತೆಗೆದುಕೊಂಡು ಬಂದಿದ್ದೀನಿ. ಅದೇನು ಅಂದ್ರೆ, ಇನ್ನೇನು ನಮ್ಮ ದೀಪಾವಳಿ ಹಬ್ಬ ಹತ್ರಕ್ಕೆ ಬರ್ತಾ ಇದೆ. ನಾವು ದೀಪಾವಳಿ ಹಬ್ಬಕ್ಕೆ, ಹಬ್ಬದ ಒಕೇಶನ್ಗೆ ಯಾವ ರೀತಿ ಸಿಂಪಲ್ ಆಗಿ ಮೇಕಪ್ ಲುಕ್ನ ಕೊಡ್ಕೋಬಹುದು ಅನ್ನೋದ್ರ ಬಗ್ಗೆ ಇವತ್ತು ನಾನು ನಿಮಗೆ ನಾನು ವ್ಲಾಗ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಪ್ಲೀಸ್, ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ, ಯಾವ ರೀತಿ ನಾವು ಸಿಂಪಲ್ ಆಗಿ ತುಂಬಾ ಗ್ರ್ಯಾಂಡ್ ಆಗಿ ಸಿಂಪಲ್ ಗ್ರ್ಯಾಂಡ್ ಲುಕ್ ಆಗಿ ಕಾಣಬೇಕು, ಅದಕ್ಕೋಸ್ಕರ ಯಾವ ರೀತಿ ನಾವು ಮೇಕಪ್ ಮಾಡ್ಕೋಬೇಕು ಹಬ್ಬದ ದಿನ ಅನ್ನೋದಕ್ಕೋಸ್ಕರ ನೀವು ನನ್ನ ಚಾನೆಲ್ನ ಸಂಪೂರ್ಣವಾಗಿ ನೋಡಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಅದಕ್ಕಿಂತಲೂ ಮುಂಚಿತವಾಗಿ ನನ್ನ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ. So let's start. ಈಗ ಸ್ವಲ್ಪ ರಫ್ ಆಗಿ ನಾನು ಹಾಗೆ ಜಸ್ಟ್ ಕೂದಲೆಲ್ಲ ಹಿಂದೆ ಮಾಡ್ಕೊಳ್ತಾ ಇದ್ದೀನಿ. ಜಸ್ಟ್ ರಫ್ ಆಗಿ ಸಾಕು. ಈಗ ಇದನ್ನ ಜಸ್ಟ್ ಡಿಸ್ಟರ್ಬ್ ಆಗಬಾರ್ದಲ್ವಾ, ಜಸ್ಟ್ ಇದನ್ನ ನಾನು ಜಸ್ಟ್ ಈಗ ಕ್ಲಿಪ್ ಮಾಡ್ಕೊಂಡು ಹಿಂದೆ ಜಸ್ಟ್ ಈ ರೀತಿ ಕೂದಲನ್ನ ಹೆಲ್ಡಪ್ ಮಾಡ್ಕೋತಾ ಇದ್ದೀನಿ. ಈಗ ನಾನು ಏನೂ ಹಚ್ಚಿಲ್ಲ, ನೀವು ನೋಡ್ತಿರ್ಬೋದು ಮುಖಕ್ಕೆ ನಾನು ಏನೂ ಹಚ್ಚಿಲ್ಲ, ಜಸ್ಟ್ ಲಿಪ್ ಗ್ಲಾಸ್ ಮಾತ್ರ ಹಚ್ಚಿರೋದು. ಸ್ನಾನ ಆದ ತಕ್ಷಣ ನಾನು ಲಿಪ್ ಗ್ಲಾಸ್ ಮಾತ್ರ ಹಚ್ಕೊಂಡಿರೋದು. ಜಸ್ಟ್ ನಾನೀಗ ಬಿಂದಿನ ಪೂಜೆ ಮಾಡಿದೆ ಅಲ್ವಾ, ಸ್ನಾನ ಆದ ತಕ್ಷಣ ಬಿಂದಿನ ತಗೊಳ್ತೀನಿ. ಕುಂಕುಮ ಹಚ್ಕೊಂಡಿದ್ದೀನಿ, ಅದೆಲ್ಲ ನಾವು ವೈಪ್ ಆಫ್ ಮಾಡಬೇಕು ಅಂದರೆ ನಾವೀಗ ಮೇಕಪ್ಗಿಂತಲೂ ಮುಂಚಿತವಾಗಿ ಕ್ಲೆನ್ಸಿಂಗ್ ಮಿಲ್ಕ್ ತಗೊಂಡು ಸ್ವಲ್ಪ ಮುಖಕ್ಕೆ ನಾನು ಅಪ್ಲೈ ಮಾಡಿಕೊಂಡು, ಅಕಸ್ಮಾತ್ ಏನಾದರೂ ಡರ್ಟಿ ಇದ್ದರೆ, ಡಸ್ಟ್ ಇದ್ದರೆ ಹೊರಟೋಗ್ಬಿಡ್ಲಿ, ಮಾಡ್ಕೋತಾ ಇದ್ದೀನಿ ನೋಡ್ಕೊಳ್ಳಿ. ಕಾಟನ್ ಇತ್ತು ಅಂದರೆ ಕಾಟನಿಂದ ಕ್ಲೆನ್ಸಿಂಗ್ ಮಿಲ್ಕ್ನ ನೀವು ರಿಮೂವ್ ಮಾಡಬಹುದು, ಅಥವಾ ಸ್ಮೂತ್ ಆಗಿರುವಂತಹ ಕಾಟನ್ ಟವಲ್ ತೆಗೆದುಕೊಳ್ಳಿ. ಸ್ಮೂತ್ ಆಗಿರಬೇಕು, ತುಂಬ ಹ್ಯಾಡ್ಶ್ ಆಗಿರಬಾರ್ದು, ಯಾಕಂದರೆ ಸ್ಕಿನ್ನಿಗೆ ಹ್ಯಾಡ್ಶ್ ಯೂಸ್ ಮಾಡಬೇಡಿ. ಇದನ್ನ ರಿಮೂವ್ ಮಾಡ್ತಾ ಇದ್ದೀನಿ. ನಮ್ಮ ಮೇಕಪ್ ತುಂಬ ಲಾಂಗ್ ಲಾಸ್ಟಿಂಗ್ ಆಗಬೇಕು ಅಂದರೆ ನಾವು ಸ್ವಲ್ಪ ಮಾಯಿಶ್ಚರೈಸಿಂಗ್ ಕ್ರೀಮ್ನ ಅಪ್ಲೈ ಮಾಡ್ಕೋಬೇಕು. ಜಸ್ಟ್ ಲೈಟಾಗಿ, ತುಂಬ ಬೇಡ, ಲೈಟಾಗಿ ಈ ರೀತಿ. ನೆಕ್ ಪಾರ್ಟ್ನ ಬಿಡಬೇಡಿ, ಮತ್ತು ಮುಖ ಒಂದು ಕಲರ್ ನೆಕ್ ಒಂದು ಕಲರ್ ಕಾಣ್ಬಿಟ್ರೆ ತುಂಬ ಆಡಾಗಿ ಕಾಣುತ್ತೆ, ಅಕ್ವರ್ಡ್ ಕಾಣುತ್ತೆ ನೋಡೋರಿಗೆ. ಮಾಯಿಶ್ಚರೈಸಿಂಗ್ ಅಪ್ಲೈ ಮಾಡಿದ ನಂತರ ನಾನು ನಾನು ಪ್ರೈಮರ್ ಯೂಸ್ ಮಾಡ್ತಿದ್ದೀನಿ. ನನ್ನ ಹತ್ರ ಇರೋದು ಇನ್ಸೈಟ್ ಮೇಕಪ್ ಎಸೆನ್ಷಿಯಲ್ಸ್ ಪ್ರೈಮರ್ ಅಂತ. ಇದು ತ್ರೀ ಒನ್, ಇದು ಪ್ರೈಮ್ಸ್, ಪ್ರೊಟೆಕ್ಟ್ಸ್ ಆ್ಯಂಡ್ ಮಾಯಿಶ್ಚರೈಸರ್ಸ್ ಅಂತಿದೆ. ನಾನು ಮಾಯಿಶ್ಚರೈಸರ್ ಆಲ್ರೆಡಿ ಸ್ವಲ್ಪ ಅಪ್ಲೈ ಮಾಡ್ಕೊಂಡಿದ್ದೆ, ಅದ್ರ ಮೇಲೆ ಮತ್ತೆ ಇದನ್ನ ಪ್ರೈಮರ್ನ ಅಪ್ಲೈ ಮಾಡ್ಕೋತಾ ಇದ್ದೀನಿ. ನಿಮ್ಗೆ ಕಾಣ್ತಿರ್ಬೋದು, ಅಪ್ಲೈ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ, ಜಸ್ಟ್ ಸ್ವಲ್ಪ ಸಾಕು, ಜಾಸ್ತಿ ಬೇಡ. ನೆಕ್ಸ್ಟ್ ಪ್ರೈಮರ್ ಯೂಸ್ ಮಾಡಿದ ನಂತರ ನಾನು ಯೂಸ್ ಮಾಡೋದು ಈಗ ಫೌಂಡೇಶನ್. ನಾನು ಯೂಸ್ ಮಾಡೋದು ಫಿಟ್ಮಿ ಫೌಂಡೇಶನ್, ನಿಮಗೆ ಕಾಣ್ತಿರ್ಬೋದು ಫಿಟ್ಮಿ. ನಾನು ಡೇ ಟೈಮಲ್ಲಿ ಯೂಸ್ ಮಾಡೋದು ಪಾಂಡ್ಸ್ ಬಿ ಬಿ ಪ್ಲಸ್ ಅಥವಾ ಈವ್ನಿಂಗ್ ಅಂದರೆ ಹೊರಗಡೆ ಹೋಗ್ಬೇಕಾದ್ರೆ ಈವ್ನಿಂಗ್ ಟೈಮ್ ಯೂಸ್ ಮಾಡೋದು Lakme nine to five C C cream. ಆದರೆ ಇದು ಹಬ್ಬದ ಮೇಕಪ್ ಲುಕ್ ಆಗಿದ್ರಿಂದ ನಾನು ತುಂಬ ಎವರ್ ಲಾಸ್ಟಿಂಗ್, ಲಾಂಗ್ ಲಾಸ್ಟಿಂಗ್ ಆಗಿರುವಂತಹ ಫಿಟ್ಮಿ ಫೌಂಡೇಶನ್ನ ಯೂಸ್ ಮಾಡ್ತಾ ಇದ್ದೀನಿ. ಜಸ್ಟ್ ಜಾಸ್ತಿ ಬೇಡ, ಸ್ವಲ್ಪ ಸಾಕು. ನೋಡಿ, ಈ ರೀತಿ ಕೈ ಮೇಲೆ ಹಾಕೊಳ್ಳಿ. ಈಗ ಇದನ್ನ ಮೇಕಪ್ ಸ್ಪಾಂಜ್ಗೆ ನಾನು ಅಪ್ಲೈ ಮಾಡಿಕೊಂಡು ಫೇಸ್ ತುಂಬ ಇದನ್ನ ಅಪ್ಲೈ ಮಾಡ್ತಾ ಇದ್ದೀನಿ. ನೋಡಿ, ಉಜ್ಜಕ್ಕೆ ಹೋಗ್ಬಿಟ್ರೆ ಅದು ಮೇಕಪ್ ಏನು ಮ್ಯಾಟ್ ಫಿನಿಶಿಂಗ್ ಸರಿ ಬರಲ್ಲ. ಈ ಫೌಂಡೇಶನ್ ಯೂಸ್ ಮಾಡಬೇಕಾದ್ರೆ ಜಸ್ಟ್ ನಾವು ಈ ರೀತಿ ಪ್ಯಾಟ್ ಮಾಡಬೇಕಷ್ಟೆ. ಮೂಗಿನ ಈ ಮೂಗು ಕಣ್ಣುಗೆ ಈ ರೀತಿ ಕಾರ್ನರ್ಸ್ ಇರುತ್ತಲ್ಲ, ಅಲ್ಲಿ ಕೂಡ ಅಪ್ಲೈ ಮಾಡ್ಕೊಳ್ಳಿ. ಅಲ್ಲಿ ನಾವು ಈವನ್ ಆಗಿ ಅದು ಕರೆಕ್ಟಾಗಿ ಅಲ್ಲಿ ಅಪ್ಲೈ ಆಗಲ್ಲ, ಸೊ ಸ್ಪೆಷಲಾಗಿ ಅಲ್ಲಿ ನೀವು ಅಪ್ಲೈ ಮಾಡ್ಕೋಬೇಕಾಗುತ್ತೆ. ಹಾಗೂ ಈ ರೀತಿ ತುಟಿ ಸುತ್ತಮುತ್ತ, ಮೂಗಿನ ಈ ರೀತಿ ಸಂಧಿಗಳಿರುತ್ತಲ್ಲ ಇಲ್ಲಿ, ಕಿವಿ ಹತ್ರ ಈ ರೀತಿ, ಈ ರೀತಿ ಕಣ್ಣಿನ ಕೆಳಗಿನ ರೆಪ್ಪೆ ಸೈಡ್ ಈ ರೀತಿ ಮಾಡ್ಕೋಬೇಕು. ಓಕೆನಾ? ನಾನೀಗ ಬ್ಲೂ ಹೆವೆನ್ ಕನ್ಸೀಲರ್ನ ಯೂಸ್ ಮಾಡ್ತಾ ಇದ್ದೀನಿ. ನಿಮ್ಗೇನಾದರೂ ಬ್ಲ್ಯಾಕ್ ಸ್ಪಾಟ್ಸ್ ಇದ್ದರೆ, ಮೂಗ್ ಮೇಲೆ ಬ್ಲ್ಯಾಕ್ ಸ್ಪಾಟ್ಸ್, ಬ್ಲ್ಯಾಕ್ ಹೆಡ್ಸ್ ಏನಾದರೂ ಇದ್ದರೆ ಅದು ಕಾಣಲ್ಲ. ಸೊ ನೀವು ಈ ರೀತಿ ಹಚ್ಕೋಬೋದು. ಫೈನ್ ಲೈನ್ಸ್ ಇದ್ದರೆ ಏನಾದರೂ ಅದೆಲ್ಲ ಈ ರೀತಿ ಕನ್ಸೀಲರ್ ಹಚ್ಕೊಳ್ಳೋದ್ರಿಂದ ಮುಚ್ಕೊಂಡು ಹೋಗುತ್ತೆ. ನೆಕ್ಸ್ಟ್ ನಾನೀಗ ಫೌಂಡೇಶನ್ ಪೌಡರ್ನ ಯೂಸ್ ಮಾಡ್ತಾ ಇದ್ದೀನಿ. ಇದು ಮೆಬಿಲಿನ್ ಫಿಟ್ಮಿ. ಜಸ್ಟ್ ಲೈಟಾಗಿ ಸಾಕು, ತುಂಬ ಬೇಡ, ಜಸ್ಟ್ ಟ್ಯಾಪ್ ಮಾಡ್ಕೊಳ್ಳಿ ಅಷ್ಟೇ, ತುಂಬ ಹಚ್ಕೊಳಕ್ಕೆ ಹೋಗಬೇಡಿ. ಈ ಪೌಡರ್ ಏನು ಮಾಡುತ್ತೆ, ಓಪನ್ ಪೋರ್ಸ್ ಏನಾದರೂ ಇದ್ದರೆ ಅದನ್ನ ಕಾಣಿಸದೇ ಇರೋ ಹಾಗೆ ಮಾಡುತ್ತೆ. ಓಕೆ, ನೆಕ್ಸ್ಟ್ ಈಗ ನಾವು ಐಬ್ರೋಸ್ನ ಸ್ವಲ್ಪ ಡಾರ್ಕ್ ಮಾಡ್ಕೊಳ್ಳೋಣ. ನಾನು ತೆಗೆದುಕೊಂಡಿರೋದು A D S eyebrow pencil. Just dark ಆಗಬೇಡ, ನಾನು ಬ್ಲ್ಯಾಕ್ ಯೂಸ್ ಮಾಡ್ತಾ ಇಲ್ಲ, ನಾನು ಬ್ರೌನ್ ಯೂಸ್ ಮಾಡ್ತಾ ಇದ್ದೀನಿ, ನೀವು ನೋಡ್ತಿರಬಹುದು. ಜಸ್ಟ್ ಏನು ಬೇಡ ಇದಕ್ಕೆ, ಜಸ್ಟ್ ಈ ರೀತಿ ಸ್ಕೆಚ್ ಕೊಡಿ ಸಾಕು. ನನಗೆ ಐಬ್ರೋಸ್ ತುಂಬ ತಿಕ್ಕಾಗಿದೆ, ಸೊ ನಾನು ತುಂಬ ಲೈಟಾಗಿ ಇದಕ್ಕೆ ಫಿನಿಶಿಂಗ್ ಕೊಡ್ಕೋತೀನಿ ಅಷ್ಟೇ. ತಿಕ್ಕಾಗಿರಲ್ಲ ಐಬ್ರೋಸ್, ತಿಕ್ಕಾಗಿರಲ್ಲ, ಅವ್ರು ಸ್ವಲ್ಪ ನೀವು ಡಾರ್ಕಾಗಿ ನೀವು ಪೆನ್ಸಿಲಿಂದ ನೀವು ಫಿನಿಶಿಂಗ್ ಕೊಡ್ಬೋದು ಐಬ್ರೋ ಪೆನ್ಸಿಲಿಂದ. ನಮಗೆ ಜಾಸ್ತಿ ತಿಕ್ಕಾಗಿಲ್ಲ ಐಬ್ರೋಸ್ ಹಾಗೂ ನಮಗೇನು I lashes, ಅದಕ್ಕೇನಾದರೂ ಹೋಮ್ ರೆಮಿಡೀಸ್ ಕೊಡಿ, ನ್ಯಾಚುರಲ್ ಆಗಿ ಅದು ಬೆಳಿಬೇಕು ಅನ್ನೋದಿದ್ರೆ ನೀವು ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸಿ, ಖಂಡಿತವಾಗಿ ಅದ್ರ ಬಗ್ಗೆ ನಾನು ವಿಡಿಯೋ ಮಾಡೇ ಮಾಡ್ತೀನಿ. ನನ್ನ ಹತ್ರ ಇರೋದು ಪ್ಯಾಲೆಟ್ ಯಾವುದು ಅಂದರೆ ಮೇಕಪ್ ಸ್ಟುಡಿಯೋ ಪ್ಯಾಲೆಟ್. ಫಸ್ಟ್ ನಾನು ಐಬ್ರೋಸ್ ಕೆಳಗಡೆ ನಾನು ಗೋಲ್ಡನ್ ಕಲರ್ ಕೊಡ್ತಾ ಇದ್ದೀನಿ. ನೆನಪಿರ್ಲಿ, ನಾವು ಮಾಡ್ತಾ ಇರೋದು ಹಬ್ಬದ ಮೇಕಪ್ ಲುಕ್, ದೀಪಾವಳಿ ಹಬ್ಬದ ವಿಶೇಷವಾಗಿ.
ನನ್ನ ಸ್ಯಾರಿ ಆರೆಂಜ್ ಹಾಗೂ ಟೊಮೆಟೊ ಕಲರ್ ಮಿಕ್ಸ್ ಇದೆ, ಸೊ ಅದ್ರ ಪ್ರಕಾರ ನಾನು ಕೊಟ್ಕೊಳ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು. ಸ್ವಲ್ಪ ಗೋಲ್ಡನ್ ಫಿನಿಶಿಂಗ್ ಕೊಟ್ಟು ಫಸ್ಟ್ ಗೋಲ್ಡನ್ ಕಲರ್ ಹಚ್ಚಿ ಆಮೇಲೆ ಈ ರೀತಿ ನಿಮ್ಮ ಸ್ಯಾರಿ ಕಲರ್ ಅಥವಾ ಡ್ರೆಸ್ ಕಲರ್ ಹಾಕ್ಬಿಟ್ರೆ ಅದಕ್ಕೆ ತುಂಬಾ ಒಂದು ಒಳ್ಳೆ ಫಿನಿಶಿಂಗ್ ಸಿಗುತ್ತೆ. ನಾವೇನು ಹಚ್ಕೊತೀವಿ ಅದು ಗ್ಲಾಸಿ ಲುಕ್ ಕಾಣುತ್ತೆ. ಕಣ್ಣುಗಳಿಗೆ ನೀವು ಒಳ್ಳೆ ಲುಕ್ ಕೊಡಬೇಕು ಅಂದರೆ ನಿಮ್ಮ ಇಷ್ಟ, ನೀವು ಯಾವುದಾದ್ರೂ ಕಲರ್ ಹಾಕೋಬೋದು. ಈ ರೀತಿ ನನ್ನ ಹಾಗೆ ಸ್ವಲ್ಪ ದೊಡ್ಡ ಕಣ್ಣುಗಳು ಇದ್ದವರು ನೀವು ಡಾರ್ಕ್ ಕಲರ್ಸ್ನ ಹಚ್ಕೋಬೇಡಿ, ಆದಷ್ಟು ನೀವು ಸ್ವಲ್ಪ ಲೈಟ್ ಕಲರೇ ಹಚ್ಕೊಳ್ಳಿ. ಕಣ್ ಆಮೇಲೆ ನೀವೇನು ನಾನು ಹೇಳ್ತಾ ಹೋಗ್ತೀನಿ ಕಣ್ಣುಗಳಿಗೆ ನಾನು ಮೇಕಪ್ ಮಾಡಬೇಕಾದ್ರೆ, ಸೊ ನಾನು ಹೇಳ್ತಿರೋದು ಈ ಶೇಡ್ಸ್ ಬಗ್ಗೆ. ನೀವು ಡಾರ್ಕ್ ಕಲರ್ ಹಚ್ಕೊಳಕ್ ಹೋಗ್ಬೇಡಿ, ಕಣ್ಣುಗಳು ತುಂಬ ಒಳಗೆ ಕಾಣುವಂಥ ಚಾನ್ಸಸ್ ಇರುತ್ತೆ. ಈ ರೀತಿ ಮುಂದೆ ಬಂದಿರುತ್ತೆ ಇದೆಲ್ಲ. ಅವ್ರು ಬೇಕಾದ್ರೆ ನೀವು ಡಾರ್ಕ್ ಕಲರ್ಸ್ ಅಥವಾ ಲೈಟ್ ಕಲರ್ಸ್ ಯಾವುದಾದ್ರೂ ಕೊಡ್ಕೋಬಹುದು, ಅವ್ರಿಗೇನು ಕಣ್ಣು ಚೆನ್ನಾಗಿ ಕಾಣುತ್ತೆ. ಬಟ್ ಕಣ್ಣುಗಳು ದೊಡ್ಡದಿದ್ದು ಈ ರೀತಿ ಸ್ವಲ್ಪ ಇಲ್ಲಿ ಬೋನ್ಸ್ ಹೊರಗಡೆ ಬಂದು ಕಣ್ಣುಗಳು ಸ್ವಲ್ಪ ಒಳಗಡೆ ಇದ್ರೆ ನೀವು ಮಾತ್ರ ಡಾರ್ಕ್ ಕಲರ್ಸ್ ಹಚ್ಕೊಳಕ್ ಹೋಗ್ಬೇಡ್ರಿ. ಇದೊಂದು ಟಿಪ್ ಅಂತ ಅನ್ಕೊಳ್ಳಿ, ಲೈಟ್ ಕಲರ್ಸೇ ಹಚ್ಚಿ. ಈಗ ನೆಕ್ಸ್ಟ್ ಈ ಭಾಗಕ್ಕೆ ಬರೋಣ. ನನ್ನ ಡ್ರೆಸ್ ಪ್ರಕಾರ ನಾನು ಇದಕ್ಕೆ ಮತ್ತೆ ಇದಕ್ಕೆ ನಾನು ಒಂದು ರೀತಿ reddish colour pinkish colour combination ಇದೆ, ಈ ರೀತಿ ಹಚ್ಕೊಳ್ತಾ ಇದ್ದೀನಿ. ಕಣ್ಣುಗಳ ಮೇಲ್ಭಾಗಕ್ಕೆ ನಾನು ಮತ್ತೆ ಪಿಂಕಿಶ್ ಹಚ್ತಾ ಇದ್ದೀನಿ, ಪಿಂಕಿಶ್ ಕಲರ್ ಹಚ್ತಾ ಇದ್ದೀನಿ. ನಿಮ್ಮ ಡ್ರೆಸ್ ಕಲರ್ ಯಾವುದಿದೆಯೋ ಅದಕ್ಕೆ ಸೂಟ್ ಆಗೋ ರೀತಿ ನೀವು ಕಲರ್ನ ಹಚ್ಕೋಬೋದು. ಈ ರೀತಿ ಆದಮೇಲೆ ಕಣ್ಣುಗಳ ಹಿಂಭಾಗ ಏನಿದೆ ಅಂದರೆ ಅರ್ಧ ಭಾಗ ನಾನು ಪಿಂಕಿಶ್ ಹಚ್ಕೊಂಡಿದ್ದೆ, ಇನ್ನು ಹಿಂದ್ಗಡೆ ಭಾಗ ರೆಪ್ಪೆ ಇದೇನು ಮೇಲ್ಗಡೆ ಐಲಿಡ್ ಇದೆ ಇದರ ಹಿಂಭಾಗ ನಾನು ಮತ್ತೆ ಗೋಲ್ಡನ್ ಹಚ್ಕೊಳ್ತಾ ಇದ್ದೀನಿ. ನಿಮ್ಗೆ ಕಾಣ್ತಿರ್ಬೋದು. Maybelline hyper glossy liquid lines ನನಗಂತೂ ಇದು ತುಂಬಾ ಇಷ್ಟ. ನಂತೂ ಇದಕ್ಕೆ ಫಿದಾಗಿ ಹೋಗ್ಬಿಟ್ಟಿದ್ದೀನಿ ಅಂತ ಅಂದ್ಕೊಳ್ರಿ. ಯಾಕಂದರೆ ತುಂಬಾ ಈಸಿಯಾಗಿ ಇದ್ರಲ್ಲಿ ನಾವು ಐಲೈನರ್ನ ಐಲೈನ್ಸ್ ಬರ್ಕೋಬೋದು. ಹಾಗೂ ಇದು ಆಫ್ಟರ್ ಯೂಸ್ ಆದಮೇಲೆ ಅಂದರೆ ಹಚ್ಕೊಂಡಿದ್ದಾದಮೇಲೆ ಏನೋ ಒಂದು ರೀತಿ ಶೈನಿಂಗ್ ಆಗ್ತಿರುತ್ತೆ. ನಾವೇನು ಹಚ್ಕೊಂಡಿರ್ತೀವಿ ಇದರಿಂದ ಲೈನ್ಸ್ ಐಲೈನರಲ್ಲಿ ಏನೋ ಒಂಥರ ಶೈನಿಂಗ್ ಆಗ್ತಿರುತ್ತೆ. ನನಗಂತೂ ತುಂಬಾ ಇಷ್ಟ. ಹಾಗೂ ಇದು ವಾಟರ್ ಪ್ರೂಫ್ ಕೂಡ. ಆದಷ್ಟು ನೀವು ವಾಟರ್ ಪ್ರೂಫ್ ಐಲೈನರ್ನೇ ಯೂಸ್ ಮಾಡಿ. ಸ್ವಲ್ಪ ಈ ರೀತಿ ಎಳ್ಕೊಳ್ಳಿ. ಈ ರೀತಿ ಎಳ್ಕೊಳ್ಳೋದ್ರಿಂದ ನಿಮಗೆ ಸುಕ್ಕಾಗಲ್ಲ. ಈ ಕಣ್ಣಿಗೆ ಈ ರೀತಿ ಎಳ್ಕೊಂಡು ಹಚ್ಕೊಂಡೆ, ಇನ್ನೊಂದು ಕಣ್ಣಿಗೂ ನೀವು ಎಳ್ಕೊಂಡು ಹಚ್ಕೋಬೋದು. ಇಲ್ಲ ನಮ್ಗೆ ಆಗಲೇ ಪ್ರಾಕ್ಟೀಸ್ ಇದೆ ಅಂತಂದವರು ನೀವು ಹಾಗೆ ಬೇಕಾದ್ರೆ ಹಚ್ಕೋಬೋದು, ನೋ ಪ್ರಾಬ್ಲಮ್. ವಿಂಗ್ಸ್ ಮಾಡ್ಕೋಬೋದು. ನಮಗೆ ವಿಂಗ್ಸ್ ಬೇಡ, ನಮಗೆ ಸಾಕು, ನಮ್ಗೆ ಸಿಂಪಲ್ ಲುಕ್ ಸಾಕು ಅಂತ ಅನ್ನೋರು ಬೇಡ. ಬಟ್ ವಿಂಗ್ಸ್ ಈ ರೀತಿ ಮಾಡಿಕೊಂಡ್ರೆ ನಿಮಗೆ ಕಣ್ಣುಗಳು ಒಂದು ಸ್ವಲ್ಪ ಚಂದ ಕಾಣುತ್ತೆ ನೋಡಿ ಅಲ್ವಾ. ತೆಳ್ಳಗೆ ಬೇಕಾದರೆ ತೆಳ್ಳಗೆ ಮಾಡ್ಕೋಬೋದು. ಸ್ವಲ್ಪ ನಮಗೆ ದಪ್ಪನೇ ಬೇಕು ಐಲೈನರ್ ಅಂತಂದರೆ ನೀವು ಸ್ವಲ್ಪ ದಪ್ಪನೇ ಮಾಡ್ಕೋಬೋದು, ನೋ ಪ್ರಾಬ್ಲಮ್. ಬಟ್ ಈ ರೀತಿ ವಿಂಗ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಕಾಣುತ್ತೆ. ಈ ರೀತಿ ವಿಂಗ್ಸ್ ಮಾಡ್ಕೊಳ್ಳೋದ್ರಿಂದ ದೊಡ್ಡ ಕಣ್ಣಿರೋರು ಅಥವಾ ಸಣ್ಣ ಕಣ್ಣಿರೋರು ಎಲ್ಲರೂ ಚೆನ್ನಾಗಿ ಕಾಣ್ತೀರಾ, ಸುಂದರವಾಗಿ ಕಾಣುತ್ತೆ ಕಣ್ಣುಗಳು. ಕಣ್ಣುಗಳಲ್ಲಿ ನೀವು ಅಟ್ರಾಕ್ಟ್ ಮಾಡ್ಕೊಂಡ್ಬಿಡ್ಬೋದು ಎಲ್ಲರನ್ನೂ. ಇಲ್ಲಿಂದ ಬಂತಲ್ಲ, ಇಲ್ಲಿಂದ ಈ ಈ ಕೆಳಗಿಂದ ತಗೊಂಡು ಅಲ್ಲೇ ಮೇಲೆ ನೀವು ಜಾಯಿನ್ ಆಗ್ಬೋದು, ನೋ ಪ್ರಾಬ್ಲಮ್.
ನೋಡಿ, ಸ್ವಲ್ಪ ರನ್ನಿಂಗಲ್ಲಿ ಇರೋದು ಅರ್ಧಕ್ಕೆ, ಅಂದರೆ ಕೆಳಗಡೆ ಏನು ರೆಪ್ಪೆ ಇರುತ್ತೆ ಕೆಳಗಡೆ ಭಾಗ ಅರ್ಧಕ್ಕೆ, ಅರ್ಧದಿಂದ ಮಾತ್ರ ಈ ರೀತಿ ಹಚ್ಕೊಳ್ಳುವಂಥ ಟ್ರೆಂಡ್ ಇದೆ. ಇಲ್ಲ ನಮಗೆ ಪೂರ್ತಿ ಬೇಕು ಅಂತ ಅನ್ನೋರು ನೋ ಪ್ರಾಬ್ಲಮ್, ನೀವು ಪೂರ್ತಿನಾದರೂ ಬರ್ಕೋಬಹುದು. ಇರೋದು ಲ್ಯಾಕ್ಮಿ ಐಕಾನಿಕ್ ಕಾಜಲ್ ಇದೆ. ಇದನ್ನ ನಾನು ಬೇಕಾದರೆ ಫುಲ್ ನಾನು ಹೇಳ್ಕೊಡ್ತೀನಿ. ಯೂಶಲಿ ನಾನು ಫುಲ್ ಬರ್ಕೊಳ್ಳಲ್ಲ ಜಾಸ್ತಿ, ನಾನು ಅರ್ಧನೇ ನಾನು ಯೂಸ್ ಮಾಡೋದು. ನನಗೆ ಏನು ವೀಡಿಯೋಸ್ ಮಾಡಬೇಕಾದ್ರೆ ಅಥವಾ ಹೊರಗಡೆ ಹೋಗಬೇಕಾದ್ರೆ, ಫಂಕ್ಷನ್ಸ್ ಪಾರ್ಟೀಸ್ಗೆ ಯಾರಾದರೂ ಹೋಗಬೇಕಾದ್ರೆ ನಾನು ಅರ್ಧನೇ ಬರ್ಕೊಳ್ಳೋದು. ಇಲ್ಲಿಂದ ಇಲ್ಲಿ ಬರ್ಕೊಳ್ತೀನಿ ಅಷ್ಟೇ. ಈಗ ನಿಮಗೆ ತೋರಿಸ್ಬೇಕು ಅಂತ ಫುಲ್ ಬರ್ಕೊತಾ ಇದ್ದೀನಿ, ನೋಡ್ಕೊಳ್ಳಿ. ಚೆನ್ನಾಗಿ ಬಂದಿದೆ ಅಲ್ಲ? ಐಬ್ರೋಸ್ ಹಾಗೂ ಕಣ್ಗಳು ಚೆನ್ನಾಗಿ ಬಂದಿದೆ. ಇದು ಮೇಕಪ್ ಲುಕ್, ಹಬ್ಬದ ಮೇಕಪ್ ಲುಕ್ ಆಗಿದ್ದರಿಂದ ಸ್ವಲ್ಪ ಡಾರ್ಕ್ ಆಗಿ ನಾನು ಹಚ್ಕೊಳ್ತಾ ಇದ್ದೀನಿ. ಯೂಶಲಿ ನಾನು ವಿಡಿಯೋ ಮಾಡಬೇಕಾದ್ರೆ ನನ್ನ ಮೇಕಪ್ ತುಂಬ ಸ್ವಲ್ಪ ಲೈಟಾಗೇ ಇರುತ್ತೆ, ಹೊರಗಡೆ ಹೋಗ್ಬೇಕಾದ್ರೂ ಲೈಟಾಗೇ ಇರುತ್ತೆ. ಇದು ಹಬ್ಬದ ಮೇಕಪ್ ಲುಕ್ ಆಗಿದ್ರಿಂದ ಶೇಡಿಂಗ್ಸ್ ಎಲ್ಲ ಡಾರ್ಕ್ ಆಗಿ ಬರ್ಕೊಂಡಿದ್ದೀನಿ, ಯಾಕಂದ್ರೆ ಸ್ವಲ್ಪ ನಾವು ಗ್ರ್ಯಾಂಡ್ ಲುಕ್ ಇರಬೇಕು ಅಂತ. ನೆಕ್ಸ್ಟ್ ಬರೋದು ಯಾವ್ದು ಹೇಳಿ? ಎಸ್, ಲಿಪ್ಸ್ ಪಾರ್ಟ್. ನಾವೇನು ಇಲ್ಲಿ ಲಿಪ್ ಗ್ಲಾಸ್ ಹಚ್ಕೊಂಡಿದ್ವಿ ಮಾಯ್ಶ್ಚರೈಸ್ ಆಗಿರ್ಲಿ ಅಂತ, ಲಿಪ್ ಲೈನರ್ನ ಹಚ್ಕೊಳ್ತಾ ಇದ್ದೀವಿ. ಬರ್ಕೊಂಡಿದ್ದಾಯ್ತು. According to your dress colour ನೀವು ಲಿಪ್ಸ್ಟಿಕ್ನ ನೀವು ಹಚ್ಕೋಬೋದು. ನೋಡಿ, ಅಂದರೆ ಗ್ರೀನ್ ಕಲರ್ ಇದೆ, ಗ್ರೀನ್ ಕಲರ್ ಲಿಪ್ಸ್ಟಿಕ್ ಹಚ್ಕೊಳ್ಳ ಅಂತ ಅಂತೀರಾ, ನಿಮಗೆ ಗೊತ್ತಾಗುತ್ತೆ ಗ್ರೀನ್ ಬ್ಲೂ ಲಿಪ್ಸ್ಟಿಕ್ ಎಲ್ಲ ಹಚ್ಕೊಳ್ಳೋಕ್ಕಾಗಲ್ಲ ಅಂತ. ಸೊ ನನ್ನ ಡ್ರೆಸ್ ಪ್ರಕಾರ ನಾನು ಇದು ನೋಡಿ, ಇದು ನಾನು ಹಚ್ಕೊಳ್ಳೋದು ಲ್ಯಾಕ್ಮಿ ಎನ್ರಿಚ್ ಲಿಪ್ ಕ್ರಯಾನ್ ಅಂತ ಹಚ್ಕೊಳ್ತೀನಿ. ನನಗೆ ತುಂಬಾ ಇಷ್ಟ ಕ್ರಯಾನ್ ಲಿಪ್ಸ್ಟಿಕ್ಸ್. ನಾನು ಯೂಸ್ ಮಾಡ್ತಿರೋದು ಪಿಂಕ್ ಕಲರ್. ಜಸ್ಟ್ ಲೈಟಾಗಿ ನಾನು ಹಚ್ಕೊಳ್ತಾ ಇದ್ದೀನಿ. ಚೀಕ್ಸ್ನ ನಾವು ಹೈಲೈಟ್ ಮಾಡ್ಕೋಬೇಕು. ನಾನು ಫಸ್ಟು ಈ ರೀತಿ ಗೋಲ್ಡನ್ ಕಲರ್ ಹಚ್ಕೊಳ್ತಾ ಇದ್ದೀನಿ, ನೋಡ್ಕೊಳ್ಳಿ. ಇದಾದ ನಂತರ ನೀವು ಇದ್ರ ಮೇಲೆ ಲೈಟಾಗಿ ಚೀಕ್ ರೋಸ್ ಹಚ್ಕೋಬೇಕು, ಪಿಂಕ್ ಚೀಕ್ ರೋಸ್ ಹಚ್ಕೋಬೇಕು. ತುಂಬಾ ಇಲ್ಲಿ ಹಚ್ಕೋಬೇಡಿ, ಇಲ್ಲಿ ಹಚ್ಕೋಬೇಕು. ಈ ಬೋನ್ ಏನಿರುತ್ತೆ ಇಲ್ಲಿ ಹಚ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಅದಾದ ನಂತರ ಮತ್ತೆ ನಾನು ಲೈಟಾಗಿ ಗೋಲ್ಡನ್ ಕಲರ್ನ ಜಸ್ಟ್ ಈ ರೀತಿ ಸ್ಟ್ರೋಕ್ಸ್ ಕೊಡ್ತಾ ಇದ್ದೀನಿ ಅಷ್ಟೇ. ಇದೇ ಗೋಲ್ಡಲ್ಲಿ ನಾನು ಇಲ್ಲಿ ಸ್ವಲ್ಪ ಸ್ಟ್ರೋಕ್ ಕೊಡ್ತಾ ಇದ್ದೀನಿ, ಕಾಣ್ತಾ ಇದೆಯಾ ನೋಡಿ.
ಸಿಂಧು ಸಿಂಧೂರ ಹೆಣ್ಣಿಗೆ ಅಂದ ಮಂದಾರ ಮಲ್ಲಿಗೆ ಅಲ್ವಾ? ಹೆಣ್ಮಕ್ಳು ಎಷ್ಟೇ ಮೇಕಪ್ ಮಾಡಿಕೊಂಡ್ರು, ಏನೇ ಮಾಡಿಕೊಂಡ್ರು, ಅವ್ರ ಹಣೆಗೆ ಒಂದೇ ಒಂದು ಬಿಂದಿ ಬಂದು ಅದ್ರ ಮೇಲೆ ಈ ರೀತಿ ಏನು ಹೇಳಿ ಸಿಂಧೂರ ಬಂದ್ಬಿಟ್ರೆ ಏನೋ ಒಂದು ರೀತಿ ಲಕ್ಷಣ ಸುಂದರ ಅಲ್ವಾ? ಹೇಗಿದೆ ನನ್ನ ಮೇಕಪ್ ಲುಕ್ ನಿಮ್ಗೆ ಕಾಣ್ತಿರ್ಬೋದು. ಓವರ್ ಆಲ್ ಮೇಕಪ್ ಲುಕ್ ಮುಗೀತು. ನೀವು ನೋಡ್ತಿರ್ಬೋದು ನನ್ನ ಹೇರ್ ಸ್ಟೈಲ್ ಆಗಿದೆ. ನಂದಿದು ಸಿಗ್ನೇಚರ್ ಹೇರ್ ಸ್ಟೈಲ್ ಅಂತಲೇ ಅನ್ಬೋದು. ಈಗ ನಾನು ನನ್ನ ಹಬ್ಬದ ಸ್ಯಾರಿನ ಉಟ್ಕೊಂಡು ಬಂದು ಓವರ್ ಆಲ್ ಮೇಕಪ್ ಲುಕ್ ಹೇಗಾಗಿದೆ ಅಂತ ನಿಮಗೆ ತೋರಿಸ್ತೀನಿ. ಒಂದು ನಿಮಿಷ ಬಂದೆ. ಸೊ ನೀವು ನೋಡ್ತಾ ಇರ್ಬೋದು, ನಾನು ಸ್ಯಾರಿ ಉಟ್ಕೊಂಡು ಬಂದೆ. ಈಗ ಇದಕ್ಕೆ ನಾನು ಜುಮ್ಕಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಜುಮ್ಕಿ ಹಾಕ್ಕೊಳ್ತಾ ಇದ್ದೀನಿ. ಈ ಜುಮ್ಕಿ ಮಾಡಿಕೊಟ್ಟಿದ್ದು ನನ್ನ ತಂಗಿ ನಿಖಿತಾ ಪ್ರಿಯಾ. ಅವಳಿಗೆ ತುಂಬ ಕ್ವಿಲ್ಲಿಂಗ್ ರೀತಿ ಅವಳು ಜುಮ್ಕಿ ಮಾಡಿಕೊಡ್ತಾಳೆ. ನಮ್ಮ ಫ್ಯಾಮಿಲಿಗೆ ಎಲ್ಲ ಹೆಣ್ಮಕ್ಳಿಗೂ, ಅಂದರೆ ನಮ್ಮ ಮನೆಯ ಸೊಸೆಯರ್ಗು, ನನ್ನ ಸಿಸ್ಟರ್ಸ್ಗೂ ಎಲ್ಲ ಈ ರೀತಿಯ ಜುಮ್ಕಿ ತುಂಬ ಇನೋವೇಟಿವ್ ಆಗಿ, ತುಂಬ ಕ್ರಿಯೇಟಿವ್ ಆಗಿ ಮಾಡ್ಕೊಳ್ಳೋದು ಅವಳೇನೆ. ನೋಡಿ, ಈ ಡ್ರೆಸ್ಸಿಗೆ ಅಂದರೆ ಈ ಸ್ಯಾರಿಗೆ ನನಗಿದು ಮ್ಯಾಚಪ್ ಆಗ್ತಾ ಇದೆ, ಸೊ ಹಾಕ್ಕೊಂಡಿದ್ದೀನಿ. ನನ್ನ ಫೇವ್ರೇಟ್ ಆಗಿರುವಂತಹ ಒಂದು ನೆಕ್ಲೆಸ್ನ ಹಾಕ್ಕೊಳ್ತಾ ಇದ್ದೀನಿ. ನೆಕ್ ಚೈನ್ ಅಂತಲೇ ಅಂದ್ಕೊಳ್ಳಿ. ನೋಡಿ, ಇದು ನನಗೆ ಅಮ್ಮ ಗಿಫ್ಟ್ ಮಾಡಿದ್ದು. ಗೋಲ್ಡ್ ಇದು, pure gold with chain and dollar. ತುಂಬಾ ನನಗಿಷ್ಟ ಇದು. ಇವತ್ತು ಲಕ್ಷ್ಮೀ ಪೂಜೆ ಸಂದರ್ಭದಲ್ಲಿ ಹಾಕ್ಕೊಳ್ಳುವಂತಹ ಮೇಕಪ್ ಲುಕ್ಗೆ ನಾನು ಈ ಚೈನ ತುಂಬ ಇಷ್ಟಪಟ್ಟು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ತುಂಬ ಸಿಂಪಲ್ ಆಗಿದೆ, ತುಂಬ ಚೆನ್ನಾಗಿ ಕಾಣ್ತಾ ಇದೆ. ನಿಮಗೆ ಈ ಚೈನ್ ಆ್ಯಂಡ್ ಡಾಲರ್ ಇಷ್ಟ ಆಯಿತಾ? ನೀವು ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸಿ. ನನಗೆ ತುಂಬ ಬ್ಯಾಂಗಲ್ಸ್ ಹಾಕ್ಕೊಳ್ಳೋದು ಅಷ್ಟೊಂದು ಇಷ್ಟ ಆಗಲ್ಲ. ಜಸ್ಟ್ ಒಂದು ನಾಲ್ಕರಿಂದ ಐದು ಬ್ಯಾಂಗಲ್ಸ್ ಹಾಕ್ಕೊಳ್ತೀನಿ. ಹಾಗೂ ಇನ್ನೊಂದು ಕೈಗೆ ನಾನು ವಾಚ್ ಹಾಕ್ಕೊಳ್ತೀನಿ. ನೋಡಿ, ಇನ್ನೊಂದು ಕೈಗೆ ನಾನು ವಾಚ್ ಹಾಕ್ಕೊಳ್ತಾ ಇದ್ದೀನಿ. ಇದೇನಪ್ಪ ಹಬ್ಬದಲ್ಲಿ ವಾಚಾ ಅಂತ ಕೇಳ್ಬೋದು, ಬಟ್ ನಾನು ಏನೋ ಒಂದು ರೀತಿ ನಂಗೆ ವಾಚ್ ಹಾಕೊಳ್ಳೋದಂದ್ರೆ ತುಂಬಾ ಇಷ್ಟ. ಅಫಿಷಿಯಲ್ ಲುಕ್ ಅಂತ ಅನ್ಕೋಬೇಡಿ, ಬಟ್ ಏನೋ ಒಂದು ರೀತಿ ನನಗೆ ಎಷ್ಟೇ ರೆಡಿ ಆದ್ರೂ ನನಗೆ ಬಿಂದಿ ಹಚ್ಕೊಳ್ಳೋದು, ಬಿಂದಿ ಮೇಲೆ ಕುಂಕುಮ ಹಚ್ಕೊಳ್ಳೋದಾದರೆ ಕಂಪ್ಲೀಟ್. ಹಾಗೂ ನಾನು ಎಷ್ಟೇ ರೆಡಿ ಆದರೂ ನಾನು ವಾಚ್ ಹಾಕೊಂಡ್ರೆ ಮಾತ್ರ ನನ್ನ ಡ್ರೆಸ್ಸಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ ಅಂತ ನನಗೊಂದು ಅನಿಸಿಕೆ, ಅದು ಭಾವನೆ, ಅದು ಮೆಂಟಾಲಿಟಿ. ಆ ಒಂದು ಮೆಂಟಲಿ ನಾನು ಆ ರೀತಿ ಬಂದುಬಿಟ್ಟಿದ್ದೀನಿ. ಸೊ ವಾಚ್ ಹಾಕ್ಕೊಂಡೆ, ಬ್ಯಾಂಗಲ್ಸ್ ಹಾಕ್ಕೊಂಡೆ, ಈ ರೀತಿ ಸ್ಯಾರಿ ಹಾಕ್ಕೊಂಡೆ. ನನಗೆ ಇಷ್ಟೇ ಸಿಂಪಲ್ ಲುಕ್ ಸಾಕು ಅಂತ ಅನಿಸ್ತಾ ಇದೆ. ನಿಮ್ಗೇನಾದರೂ ಇಲ್ಲ ನಮಗೆ ದೊಡ್ಡ ನೆಕ್ಲೆಸ್ ಇದೆ ಅಂದರೆ ಹಾಕೋಬಹುದು, ಜಾಸ್ತಿ ಬಳೆನೂ ಹಾಕೋಬಹುದು, ನಿಮ್ಮಿಷ್ಟ. ಎರಡು ಕೈಗೂ ಬಳೆ ಹಾಕೋಬಹುದು, ನಿಮ್ಮಿಷ್ಟ. ಸೊ ನಾನೀಗ ಸ್ಯಾರಿ ಲುಕ್ ಓವರ್ ಆಲ್ ಲುಕ್ ಹೇಗೆ ಕಾಣುತ್ತೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ನಿಮಗೆ ಕಾಣ್ತಿರ್ಬೋದು ನೋಡಿ, ತುಂಬಾ ಇಷ್ಟ ಆಗಿರೋ ಸ್ಯಾರಿ ಇದು.
ಇದಕ್ಕೆ ಎಂಬ್ರಾಯ್ಡ್ರಿ ವರ್ಕ್ ಬಂದು ಇದಕ್ಕೆ ಗ್ಲಾಸ್ ವರ್ಕ್ ಕೂಡ ಬಂದಿದೆ ನೋಡಿ. ಈ ಸ್ಯಾರಿ ನನ್ನ ಲಾಸ್ಟ್ ಇಯರ್ ಬರ್ತ್ಡೇಗೆ ನನ್ನ ಹಸ್ಬೆಂಡ್ ನಂಗೆ ಗಿಫ್ಟ್ ಮಾಡಿದ ಸ್ಯಾರಿ, ತುಂಬಾ ಚೆನ್ನಾಗಿದೆ. ಇದಕ್ಕೆ ಎರಡು ಶೇಡಿಂಗ್ಸ್ ಬಂದಿರೋದ್ರಿಂದ ನನ್ನ ಮೇಕಪ್ ಲುಕ್ಕಲ್ಲಿ ನಾನು ಎರಡು ಶೇಡಿಂಗ್ಸ್ನ ನಾನು ಹಚ್ಕೊಂಡೆ. ನಿಮಗೆ ಕಾಣ್ತಾ ಇರ್ಬೋದು ನನ್ನ ಮೇಕಪ್ಗೂ ಹಾಗೂ ನನ್ನ ಸ್ಯಾರಿಗೂ ಫುಲ್ ಮ್ಯಾಚಿಂಗ್ ಆಗ್ತಾ ಇದೆ. ಈ ರೀತಿ ನೀವು ನಿಮ್ಮ ಸ್ಯಾರಿಗೆ ಅಥವಾ ನಿಮ್ಮ ಡ್ರೆಸ್ ಯಾವ ಕಲರ್ ಇದೆಯೋ ಅದು ಕಲರ್ಗೆ ತಕ್ಕಂತೆ ನೀವು ಈ ರೀತಿ ಶೇಡಿಂಗ್ಸ್ ಕೊಟ್ಕೊಂಡ್ಬಿಟ್ರೆ ತುಂಬಾ ಒಂದು ಫ್ಯಾನ್ಸಿ ಲುಕ್ ಕಾಣುತ್ತೆ. ನೀವು ಟ್ರೈ ಮಾಡಿ. ಸೊ ಫ್ರೆಂಡ್ಸ್, ನಿಮಗೆ ನನ್ನ ಮೇಕಪ್ ಲುಕ್ ಹಾಗೂ ಸ್ಯಾರಿ ಲುಕ್ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ನಿಮ್ಗೆ ಹೇಗೆ ಅನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಬರ್ಕಳಿಸಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ.